ಇದು ಒಣಗೋದ್ರೂ ಕೂಡ ತೊಂದರೆ ಇಲ್ಲ, ಚಿಗುರು ಹೊಡಿತಾ ಐತೆ ಅಲ್ಕೂ.
ಹ್ಞೂ ಹ್ಞೂ
ಬಟ್ ಏನು ಹೊಡೆದ್ರು ಕೂಡ ಇದ್ರ ಮೇಲೆ ನಂಬಿಕೆ ಇಲ್ಲ.
ಹ್ಞೂ
ಬಟ್ ಕೀಳ್ದಿರ ಇನ್ನೊಂದು ಗಿಡಕ್ಕೆ ಹೋಗ್ಬಾರ್ದು.
ಹ್ಞೂ
ಈ ಗಿಡಕ್ಕೆ ಹೋಗ್ದಿರ ಸ್ಪ್ರೆಡ್ ಆಗ್ದಿರ ನಮಗೆ ಅದು ರಿಸಲ್ಟ್ ಬಂದರೆ ಸಾಕು. ಈಗ ಯಾಕಂದರೆ ಈಗ ಈ ಗಿಡಗಳಲ್ಲಿ ಯಾವುದ್ರಲ್ಲೂ ಇಲ್ಲ, ಈ ಗಿಡದಲ್ಲಿ ಮಾತ್ರ ಐತೆ.
ಹೌದು ಸರ್.
ಈ ಗಿಡದಿಂದ ಇನ್ನೊಂದು ಗಿಡಕ್ಕೆ ಹೋದರೆ ಅಲ್ಲಿಗೆ ವಿಲ್ಟು ಸ್ಪ್ರೆಡ್ ಆಗ್ತಾ ಐತೆ ಅಂತ. ಬಟ್ ಇದೊಂದು ವಾಟರ್ ಮ್ಯಾನೇಜ್ಮೆಂಟ್ ತುಂಬ ಇಂಪಾರ್ಟೆಂಟು. ನೀವು 4 ಅವರ್ 5 ಅವರ್ ಕೊಟ್ಟರೆ ತೋಟ ಉಳಿಯಲ್ಲ ಅಲ್ಲ.
ಸರ್ ಗೊತ್ತಿಲ್ಲ, ಇಲ್ಲ ಇಲ್ಲ ಇನ್ನೂ ಕೊಡಲ್ಲ ಬಿಡಿ, ಈಗ ಹೇಳಿದ್ದೀರಲ್ವ ಸರ್, ನೀವು ಏನು ಹೇಳಿದ್ರೆ ಅದು ನಾವು ಫಾಲೋ ಅಪ್ ಮಾಡ್ತೀವಿ, ನಾವು ಗೊತ್ತಿಲ್ಲ, ನಾವು ಕೇಳ್ತಾ ಇದ್ದೀವಿ ಸರ್.
ಯಾಕಂದರೆ ಹಾಂ ಅಣ್ಣ, ನಿಮ್ಮ ಒಳ್ಳೆಯದಕ್ಕೆ ನಾವು ಹೇಳ್ತಾ ಇರೋದು. ಯಾಕಂದರೆ ವಿಲ್ಟು ಹಾಂ ಯಾಕಂದ್ರೆ ನೀರು ನೀನು ಹೆಂಗೆ ಮೇಂಟೈನ್ ಮಾಡ್ತೀಯ ಹಂಗೆ ವಿಲ್ಟ್ ಕಂಟ್ರೋಲ್ ಮಾಡ್ಕೊಬೋದು. ಮೈನು ನೀರು ಮೇಂಟೈನ್ ಮಾಡ್ಕೊ, ಗಿಡ ತುಂಬ ಚೆನ್ನಾಗಿ ಆತೈತೆ. ಲಾಕುಗಳೆಲ್ಲ ಇವು ದೊಡ್ಡವಾಗ್ಬಿಟ್ರೆ ಗಿಡ ಎಷ್ಟು ಡೆವಲಪ್ಮೆಂಟ್ ಆಗುತ್ತದೆ.
ಈಗ ನೋಡಿ ಸರ್ ಇದು.
45 ದಿವಸನಾ?
ಹ್ಞೂ
ಹಾಂ, ಇವಾಗ ನೋಡಿರಿ ಇಲ್ಲೈತೆ ಇದು, ಇದು ವಿಲ್ಟ್ ಐತೆ.
ಹ್ಞೂ
ಇದೇನಿದೆಯೋ ಇದು ಈ ಮುಂದಕ್ಕೆ ಪಾಸಾಗಿಲ್ಲ.
ಅದಕ್ಕೆ ಬಂದಿಲ್ಲ, ಅದೇ ಸರ್ ನಾನು ಕೇಳ್ತಾ ಇರೋದು.
ಹಾಂ ಅಲ್ಲ, ಈಗ ರಾಟ್ ಬಿಡೋದು ಅದಕ್ಕೆಲ್ಲ.
ಹಾಂ
ಈಗ ರಾಟು ಅಂತ ಮೆಡಿಷನ್ ಕೊಡ್ತೀವಲ್ಲ, ಒಳಗಡೆನೆ ಹೋಗಿ ಇದನ್ನು ಇದು ಮಾಡಿ ಅಲ್ಲಿಗೆ ಸ್ಪ್ರೆಡ್ ಹಾಂ ಅವಾಯ್ಡ್ ಮಾಡಿದೆ.
ಹಾಂ ಅವಾಯ್ಡ್ ಮಾಡಿದೆ ಅಲ್ವಾ ಸರ್ ಅದು? ಇಲ್ಲಾಂದರೆ ಆ ಬ್ರಾಂಚಿಗೆ ಬರಬೇಕಾಗಿತ್ತಲ್ಲ.
ಹಾಂ ಹಾಂ ಈಗ ನೋಡಿರಿ ಇದು. ಬಟ್ ಏನಂದರೆ ಇದು ಸ್ಟಮ್ಮಲ್ಲೇ ಕಡಿಮೆ ಪ್ರಮಾಣದಲ್ಲಿತ್ತು, ಅಲ್ಲಿಗೆ ಸುಟ್ಟಾಕ್ಬಿಡ್ತು, ಅದು ಓಕೆ. ಈಗ ಇವಕ್ಕೇನಾಯ್ತಂದರೆ ಸ್ಪ್ರೆಡ್ ಆಗಿಲ್ಲ, ಅದಕ್ಕೆ ಅವು ಆರಾಮಾಗಿ ಬೆಳವಣಿಗೆ ಆಗ್ತಾವೆ. ಹಿಂಗೆ ನೀವು ಗಮನಿಸ್ಕೊಳ್ರಿ. ಇದು ಮಾಮೂಲಿ ಇದು ಯಾಕಂದರೆ ಇದೊಂಥರ ಪ್ರಾಬ್ಲಮ್ಸ್ ಜಾಸ್ತಿ ಇರ್ತದೆ ಇದರಲ್ಲೇ.
ಹೌದೌದು ಹೌದು.
ಒಣಗೋಗ್ಬಿಟ್ರೆ ಅದೊಂದು ಲೆಕ್ಕ, ಒಂದು ಗಿಡ ಹೋಯ್ತಪ್ಪ ಅನ್ಕೊಂಬೋದು. ಇದೇನು ಮಾಡ್ತದೆ ಅಂದರೆ ಒಂದು ರೆಂಬೆಯಿಂದ ಒಂದು ರೆಂಬೆಯಿಂದ ಬೆಳೀತಾ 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 ನಿಮ್ಗೆ ಹೂವು ಕೊಯ್ಯೋ ಗಂಟನೂ ಪ್ರಾಬ್ಲಮ್ ಬರ್ತಾ ಇರ್ತದೆ. ಬಟ್ ಇವಾಗ ನೋಡಿರಿ ಇದರಲ್ಲಿ ಫುಲ್ ಕಂಟ್ರೋಲ್ ಆಗೈತೆ.
ಹಾಂ
ಇದೇನಂದರೆ ನೀವೇನಾರು ಕಟ್ ಮಾಡಿರಿ, ಕೀಳ್ಬೇಡ್ರಿ. ನಿಮ್ಗೇನಾದ್ರು ಹಾಂ ಇಲ್ಲಾಂದರೆ ಬಿಟ್ಬಿಡ್ರಿ.
ಬೇಡ ಸರ್, ಕಿತ್ತೋದೆ ಬೇಡ, ಅದು ಹಂಗೆ
ರಾಟನ್ನ ಕರೆಕ್ಟಾಗಿ ಮೇಂಟೈನ್ ಮಾಡ್ಕೋಣ. 8 ದಿವಸಕ್ಕೆ ನೀವು ರಾಟನ್ನ ಕಂಪಲ್ಸರಿ ಕೊಟ್ಕೊಂಡು ಹೋಗ್ರಿ.
ಕರೆಕ್ಟಾಗಿ ಕೊಟ್ಟರೆ ಎಷ್ಟು 12 ದಿವಸ ಆಗಿತ್ತು, 15 ದಿವಸ ಆಗಿದೆ.
ಕರೆಕ್ಟಾಗಿ 15 ದಿವಸ ಆಗಿದೆ ಸರ್.
ಹಾಂ, 15 ದಿವಸ ಲೇಟ್ ಮಾಡಬೇಡ್ರಿ.
ಫಸ್ಟು ರಾಟೆ ಅಲ್ಲ ಕೊಟ್ಟಿದ್ದ?
ಅದೇ ಈ ಸರಿ ಹಂಗಾದ್ರೆ ಕಿಟ್ಟೆ ಕೊಟ್ಬಿಡ್ಲಿ ಬಿಡು.
ಹ್ಞೂ ಬಟ್
ನೀವು ಹೇಳಿದ್ದು 8 ದಿವಸ ಆಗಿತ್ತು ಅಂತಲೇ ಹೇಳಿದ್ದು ನೀವು.
ಹಾಂ 8 ದಿವಸಕ್ಕೆ ಒಂದು ಸಾರಿ
ಇಲ್ಲ ಸರ್, 14 15 ದಿವಸ ಆಗಿದೆ ಸರ್.
ಸರಿ, ಕಿಟ್ನ ಎರಡು ಸರಿ ಯೂಸ್ ಮಾಡಿಬಿಟ್ಟು ನೆಕ್ಸ್ಟ್ ನೀವು ಕರೆಕ್ಟಾಗಿ 4ರಿಂದ 5 ದಿವಸ ಬಿಟ್ಕೊಂಡೆ ಒಂದೊಂದು ಲೀಟ್ರ್ ತಂದು
ಹ್ಞೂ ಹೌದಾ? ಸರಿ ಸರ್.
ಅಣ್ಣ ಡೆವಲಪ್ಮೆಂಟು ಅಷ್ಟೇ. ಅದು FC ಕಟ್ವೇಜ್ can ಕೊಟ್ಟಿದೆಯಲ್ಲ,
ಅಂತಂದ್ರಲ್ಲ, ಅದರಲ್ಲಿ ಅರ್ಧ ಅರ್ಧ ಬಿಟ್ಕೊಂಬಿಟ್ರೆ.
ಸರ್
20 ಲೀಟ್ರ್ can ಕೊಟ್ಟಿದೆಯಲ್ಲ, ನಿಂಗೆ ಡೆವಲಪ್ಮೆಂಟು ಅಷ್ಟೇ, ದಿನೇ ದಿನೇ ಬೆಳವಣಿಗೆ ಆಗ್ತಾ ಇರ್ತೈತೆ.
ಹ್ಞೂ ಸರ್. ನಾನು ಏನು ಬೇರೆ ಯೂಸೇ ಮಾಡ್ತಾ ಇಲ್ಲ ಸರ್, ನಿಮ್ಮದು ಬಿಟ್ಟು ಅಷ್ಟು ಮಾತ್ರನೇ.
ಹಾಂ ಅಲ್ಲ, ತುಂಬ ಚೆನ್ನಾಗಿದೆ. ಹ್ಞೂ ಲಾಕುಗಳಿವೆಲ್ಲ ದೊಡ್ಡದಾಗ್ಬಿಟ್ರೆ ಈಗ ನೋಡಿರಿ ಇಷ್ಟು ಲಾಕು ಹೊಡೆದಿದೆಯಲ್ಲ.
ಅಲ್ಲ, ನಿಮ್ಮ ಬ್ಯಾಚು ಇನ್ನು ಬೇರೆ
ಎಲ್ಲ ಕಿತ್ತಾಕಿದ್ರು ಸರ್.
ಹಾಂ, ಬೇರೆಯವ್ರ ತೋಟಗಳು ಬೇಕಾದ್ರೆ ನೋಡಿರಿ ನೀವು.
ಬೇರೆ ಇನ್ಯಾರ್ದು ಇಲ್ಲ.
ಇಲ್ಲ ಸರ್, ಇನ್ನು ನನ್ನ ಜೊತೆ ಇಬ್ರು ಉಳಿದ್ರು, ಅನುಭವಸ್ಥರು ಅವರು. ನಾನು ಇದೇ ಫಸ್ಟ್ ಟೈಮ್. ಅವ್ರದ್ದು ಹೋಗ್ಬಿಡ್ತಂತೆ, ಕೇಳಿದ್ದಕ್ಕೆ ಉಳಿದಕ್ಕೆ ಉಳಿದ್ವಿ, ನಮ್ದು ಹೊರ್ಟೋಯ್ತು ಅಂದರು. ನಾನೇನು ತಲೆ ಕೆಡಿಸ್ಕೊಂಡಿಲ್ಲ, ಅವರಿಬ್ರು ಕಿತ್ತಾಕಿ.
ಅಲ್ಲ, ನಿಮ್ಮದು ನೋಡ್ಕೊಳ್ರಿ. ಈಗ ಉಣಿದ್ರು ಕೂಡ ಒಂದು 8-9 ವರ್ಷ ಆಗಿದ್ರೆ ನಡೀತದೆ.
ಹ್ಞೂ ಹ್ಞೂ
ಅದಕ್ಕೆ ಮೊದಲು ಉಣಿದ್ರು ಕೂಡ ಹೊರ್ಟೋಗ್ತವೆ. ನಿಮ್ಮ ಮನ್ಸಿಗೆ ಇವಾಗ ಅದು ರಾಟ್ ಬಿಟ್ಟ ಮೇಲಿಂದ ಸಮಾಧಾನ ಐತೆ ತಾನೇ?
ಚೆನ್ನಾಗಿದೆ ಸರ್, ರಾಟು ಡೆವಲಪ್ಮೆಂಟ್ ಎಲ್ಲ ಚೆನ್ನಾಗಿದೆ.
ಹ್ಞೂ, ಯಾಕಂದರೆ ಹ್ಞೂ ಅಲ್ಲ, ಅದು ನಿಮಗೆ ಅದ್ರದ್ದೇನು ಸಮಸ್ಯೆನೇ ಅಲ್ಲ.
ಈಗ ನಾನು ಅದಕ್ಕೆ
ಅದು 8 ದಿವ್ಸಕ್ಕೆ 1 ಲೀಟ್ರ್ ರಾಟು ನಿಮ್ಮ ಫಾಲೋಅಪ್ ಮಾಡ್ಕೊಂಡು ನೀರು ಕರೆಕ್ಟಾಗಿ ಮ್ಯಾನೇಜ್ ಮಾಡ್ಕೊ, ಅದು ಸಮಸ್ಯೆನೇ ಅಲ್ಲ.
ಹ್ಞೂ ಹ್ಞೂ
ಯಾಕಂದರೆ ನನಗೆ ತೋಟ ನೀವು ಯಾವುದೋ ಹೇಳಿದ್ರಲ್ಲ, ಅದಕ್ಕಿಂತನೂ ಇದು ಚೆನ್ನಾಗಾತೈತೆ.
ಹಾಂ
ಈಗ 40 ದಿವಸನಾ?
42 ದಿವಸ
ಹಾಂ, 42 ದಿವ್ಸಕ್ಕೆ ಇದಂದರೆ ಇನ್ನು 20 ದಿವಸ ಅಬ್ಸರ್ವ್ ಮಾಡಿರಿ, ಇವೆಲ್ಲ ಡೆವಲಪ್ಮೆಂಟ್ ಆಗೋತವೆ.
ಸರ್.
ಡಬಲ್ ಫುಲ್
ಇನ್ನೊಂದು ಸಲ ಸುಳಿ ಕಟ್ ಮಾಡ್ಬೇಕು ನಾನು?
ಏನು ಬೇಡ, ಸಾಕು, ಒಂದೇ ಸರಿ ಸಾಕು.
ಸಾಕಾಯ್ತಾ?
ನೀವು ಇನ್ನೊಂದು ಸಾರಿ ಸುಳಿ ಕಟ್ ಮಾಡಿಬಿಟ್ರೆ ಇನ್ನೂ ಲಾಕ್ಗಳಿಗಿತ್ತವೆ, ಹೂವು ದಪ್ಪ ಬರಲ್ಲ.
ಒಂದ್ಸಲ ಹೌದಾ?
ಹ್ಞೂ ಅಣ್ಣ, ಮೇಂಟೆನ್ಸ್ ಎಲ್ಲ ನಿಮ್ಮ ಕೈಲೈತೆ, ನೀಟಾಗಿ ಮೇಂಟೈನ್ ಮಾಡಿರಿ.
ಸರಿ ಸರ್. ಸರ್, ನನಗೆ ಗೊತ್ತಿರೋ ಮಾತ್ರ ನಾನು ಮಾಡ್ತಾ ಇದ್ದೀನಿ, ನನಗೆ ಗೊತ್ತಿಲ್ಲದಿದ್ದು ನಿಮ್ಮನ್ನು ಕೇಳ್ತೀನಿ.
ಈಗ ನೋಡಿರಿ ನೋಡಿರಿ, ಇದು ವಿಲ್ಟ್ ಇರೋದೆ.
ಹ್ಞೂ
ಇವೆಲ್ಲ ನಿಮಗೆ ವಿಲ್ಟ್ ಪ್ಯಾಚಸ್ಸು ಮೇಲೆ ಗೊತ್ತಾಗ್ಬಿಡ್ತದೆ.
ಹ್ಞೂ
ಈ ತಿಂಗ್ಳಿಗೆ ಮೊದಲೇ ಮೆಸೇಜ್ ಕೊಡ್ತದೆ, ಎಲ್ಲ ಚೇಂಜ್ ಆಗಿದೆ.
ಹ್ಞೂ
ಬಟ್ ಏನಂದರೆ ರಾಟನ್ನ ನೋಡ್ಕೊಂಡು ಇದು ಮಾಡ್ಕೊಳ್ರಿ.
ಸರಿ.
ಹಾಂ, ತೋಟ ಚೆನ್ನಾಗಾಗುತ್ತೆ, ಏನು ತೊಂದರೆ ಏನಿಲ್ಲ.